ಎಲ್ಲರಿಗೂ ನಮಸ್ಕಾರ ಈ ಸಿನಿಮಾದ ವಿತರಕನಾಗಿ ನಾನು ಭಾಳ ಖುಷಿಯಿಂದ ಇದ್ದೀನಿ ಏಕೆಂದರೆ ಯಾವುದೇ ಸಿನಿಮಾ ರಿಲೀಸ್ ಆಗೋ ಮುಂಚೆ ಥಿಯೇಟ್ರ್ ಎನ್ಕ್ವೈರಿಗಳಿರ್ಬೋದು ಮತ್ತೊಂದು ಇನ್ನೊಂದು ವ್ಯಾಪಾರ ಇವತ್ತು ಬರೀ ವ್ಯಾಪಾರ ಮಾತ್ರ ಮಾತಾಡ್ತೀನಿ ಯಾಕೆಂದರೆ ವಿತರಕನಾಗಿ ನಾನು ನಿಮಗೆ ಸವಿಸ್ತಾರವಾಗಿ ಹೇಳಬೇಕಾಗ್ತದೆ ಉಪಾಧ್ಯಕ್ಷ ಸಿನಿಮಾ ನಾವು ಪ್ರೀ ರಿಲೀಸು ಒಂದು ಒಂದು ಅರ್ಧ ಭಾಗ ಮಾತ್ರ ದಡ ತಲುಪಿದ್ವಿ ದಯೆಯಿಂದ ಜನಗಳ ಆಶೀರ್ವಾದದಿಂದ ಹಾಗೂ ಇಂಡಸ್ಟ್ರಿಯ ಸಪೋರ್ಟಿಂದ ನಾವು ಇವತ್ತು ಏನು ಮೂರು ದಿವಸ ಕಳೆದು ಇವತ್ತು ನಾಲ್ಕನೇ ದಿವಸಕ್ಕಿದ್ದೀವಿ ಒಂದು ಒಳ್ಳೆ ದಡ ಸೇರಿ ಇನ್ನೊಂದಷ್ಟು ಕಿಲೋಮೀಟ್ರ್ ದೂರದಲ್ಲಿ ಮುಂದಕ್ಕೆ ಬಂದಿದ್ದೀವಿ ಸೊ ಹಂಗಾಗಿ ಭಗವಂತ ನಮಗೆ ಆಶೀರ್ವಾದ ಮಾಡಿದ್ದಾನೆ ನಿಮ್ಮೆಲ್ಲರ ಸಹಕಾರದಿಂದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಸೊ ಇದೇ ರೀತಿ ಉಪಾಧ್ಯಕ್ಷ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಯಾಕಂದರೆ ಪೈರಸಿ ಮತ್ತೊಂದು ಇನ್ನೊಂದು ನಮ್ಮ ಚಿಕ್ಕಣ್ಣವರು ನಿದ್ದೆ ಬಿಟ್ಬಿಟ್ಟಿದ್ದಾರೆ ಊಟನೂ ಬಿಟ್ಟಿದ್ದಾರೆ ನನಗೆ ಕಳಿಸ್ತಾ ಇರ್ತಾರೆ ಅಪ್ಪಾಜಿ ಪೈರಸಿ ಇಷ್ಟ ಆಯ್ತಂತೆ ಅಷ್ಟಾಯ್ತಂತೆ ಅಂತ ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ ಯಾವುದೇ ಕದ್ದು ತಿನ್ನೋದು ಮಜಾ ಇರ್ತದೆ ಬಟ್ ಕದಿಯವರೆಲ್ಲ ಕಳ್ಳರಾಗೇ ಇರ್ತಾರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಾವೇನು ಬೇರೆಯವ್ರ ರೀತಿ ಐನೂರು ಸಾವಿರ ರೂಪಾಯಿ ಟಿಕೆಟ್ ಇಟ್ಟಿಲ್ಲ ಭಾಳ ಕಡಿಮೆ ಮೊತ್ತದ ಟಿಕೆಟ್ ಇಟ್ಟಿದ್ದೀವಿ ಪೈರಸಿ ಮಾಡುವಂಥವ್ರು ಹೇಳಿದ್ರೆ ಅವ್ರಿಗೂ ಬೇಕಾದ್ರೆ ಒಂದು ಸ್ಕ್ರೀನ್ ವ್ಯವಸ್ಥೆ ಮಾಡೋಣ ಈ ಸಿನಿಮಾ ಕಳ್ಳರು ಅಂತೇಳಿ ಅವ್ರಿಗೇನೆ ಒಂದು ಇದು ಮಾಡ್ಕೊಳ್ಳೋಣ ಯಾಕೆಂದರೆ ಸಾಕಷ್ಟು ಜನ ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ ವರ್ಷಾನ್ಗಟ್ಲೆ ಅವೆಲ್ಲ ಅವಾಗವಾಗ ಹೋಗ್ಬೋದು ಬಟ್ ಇವ್ರುಗಳೆಲ್ಲ ಇವ್ರ ಜೀವನನೇ ಮುಡಿಪಿಟ್ಟು ಈ ಸಿನಿಮಾನ ಮಾಡಿದ್ದಾರೆ ದಯವಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದು ಇಷ್ಟ ನಿಮ್ಮದು ಯಾವುದೋ ಒಂದು ಚಿಕ್ಕ ಫೋನಲ್ಲಿ ಒಬ್ಬರು ಭವಿಷ್ಯನ ಹಾಳು ಮಾಡಿಬಿಡಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಇದೊಂದು ನನ್ನ ಮನವಿ ಹಾಗೆ ಉಪಾಧ್ಯಕ್ಷ ಸಿನಿಮಾಕ್ಕೆ ಯಾರ್ಯಾರು ಆಶೀರ್ವಾದ ಮಾಡಿದ್ರಿ ಹಾಗೂ ಸಹಕಾರ ಮಾಡಿದ್ರಿ ಎಲ್ರಿಗೂ ಧನ್ಯವಾದ ಹೇಳ್ತೀನಿ ನಮಸ್ಕಾರ ಆಲ್ರೆಡಿ ಉಮಾಪತಿ ಫಿಲ್ಮ್ಸ್ ಉಮಾಪತಿ ಫಿಲ್ಮ್ಸ್ ಅಕೌಂಟು ಫ್ರೀಸ್ ಆಗಿದೆ ಇನ್ಕಮ್ ಟ್ಯಾಕ್ಸ್ ಇಂದ ಹಿಂಗೆ ಹೇಳಿ ಹೇಳಿ ಸೊ ಬೇಡ ಅದು ಅಲ್ಲಿಗೆ ಸೀಮಿತ ಇಟ್ಟು ಸರ್ ನಿಮಗೆ ಗೊತ್ತು ಎಲ್ಲೇ ಕೂತ್ಕೊಂಡ್ರು ಫೋನಲ್ಲಿ ಇದು ತೊಗೋಬೋದು ಕಲೆಕ್ಷನ್ ರಿಪೋರ್ಟ್ಸ್ ತೊಗೊಬೋದು ಏನು ಅದೇನು ಕಷ್ಟ ಏನಿಲ್ಲ ಸೊ ನಿಜವಾಗ್ಲೂ ನನಗೆ ಭಾಳ ಖುಷಿಯಾಗಿದೆ ಏನು ಅಂದರೆ ಸಾಕಷ್ಟು ಜನ ಡಿಸ್ಟ್ರಿಬ್ಯೂಟ್ರ್ಗಳಿರ್ಬೋದು ಸಾಕಷ್ಟು ಜನ ಎಕ್ಸಿಬಿಟ್ರ್ಗಳು ನಮಗೆ ಥಿಯೇಟ್ರ್ ಬೇರೆ ಸಿನಿಮಾ ಇದ್ದರೂ ಅದನ್ನು ತೆಗೆದು ನಮಗೆ ಕೊಟ್ಟರು ಸೊ ಹಾಗಾಗಿ ಇವತ್ತೇನು ನೀವು ಫಿಗರ್ಸ್ ನೋಡ್ತಾ ಇದ್ದೀರಾ ಅದೆಲ್ಲ ನಮ್ಮ ತಂಡದ ಶ್ರಮ ಹಾಗೂ ನಮ್ಮ ಯಾರು ಉಪಾಧ್ಯಕ್ಷ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿದ್ರು ಅವರೆಲ್ಲರ ಇದು ಸಕ್ಸಸ್ ಮಿಟಲ್ ಖಂಡಿತವಾಗ್ಲೂ ನಮ್ಮ ಚಿಕ್ಕಣ್ಣ ಅವರು ಹೇಳ್ತಾರೆ ಪ್ರೊಡ್ಯೂಸರ್ ಬೈಲ್ ಬರಬರ್ತ ಅದು ಸೋ ಹಾಗಾಗಿ ನಮ್ಮ ಹೀರೋ ಅವರು ಹೇಳ್ತಾರೆ ಕಲೆಕ್ಷನ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಅಂತ ಯು ನಂದೆ